ಮೈಸೂರಿನ ಸಾರ್ವಜನಿಕರಿಗೆ ಆನ್ಲೈನ್ ಟ್ರೇಡಿಂಗ್ ಹೆಸರಿನಲ್ಲಿ ದೋಖಾ, ಮೌನವಾದ ಖಾಕಿ. ಅಧಿಕ ಲಾಭದಾಸೆಗೆ ಬಲಿಯಾದ ಮುಗ್ಧ ಜನರು, ದೂರು ಕೊಟ್ಟರೂ ಯಾವುದೇ ಪ್ರಯೋಜನವಿಲ್ಲ. ಷೇರು ಮಾರುಕಟ್ಟೆ ಲಾಭಕ್ಕಾಗಿ ಕೋಟ್ಯಾಂತರ ರೂಪಾಯಿ ಹೂಡಿಕೆ, ಪರ್ಫೆಕ್ಟ್ ವೆಂಚರ್ಸ್ ಕಂಪನಿಯಿಂದ ಉಂಡೆನಾಮ. ಟ್ರೇಡಿಂಗ್ ಹೆಸರಿನಲ್ಲಿ ಜನರಿಗೆ ಮೋಸ, ರವಿತೇಜ ಅಲಿಯಾಸ್ ಪ್ರಶಾಂತ್ ವಿರುದ್ಧ ಪ್ರಕರಣ ದಾಖಲು. 420 ಗಂಡ ಹೆಂಡತಿ ವಿರುದ್ಧ ಬಡ್ಸ್ ಕಾಯ್ದೆಯಡಿ ಪ್ರಕರಣ ದಾಖಲಿಸಿದ ಪೊಲೀಸರು ಬಂಧನಕ್ಕೆ ತಡ ಮಾಡಿರೋದ್ಯಾಕೆ? ವಂಚಕ ರವಿತೇಜನ ದಗಲ್ಬಾಜಿ ಕಂಪನಿಗೆ ಪತ್ನಿಯ ಸಪೋರ್ಟ್, ನವಚೈತನ್ಯ ಗೃಹ ನಿರ್ಮಾಣ ಸಂಘ ತೆರೆದು ಫ್ರಾಡ್. ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾರಾಟಕ್ಕೆ ರವಿತೇಜನ ಪ್ಲಾನ್, ವಿದೇಶಕ್ಕೆ ಎಸ್ಕೇಪ್ ಆಗಲು ರೆಡಿಯಾದ್ರ ಐನಾತಿ ಫ್ಯಾಮಿಲಿ. ಅರಮನೆಗಳ ನಗರಿ ಮೈಸೂರಿನಲ್ಲಿ ಆನ್ಲೈನ್ ವಂಚಕರ ಪ್ರಮಾಣ ಹೆಚ್ಚಾದಂತೆಲ್ಲ ವಂಚನೆಗೊಳಗಾಗ್ತಿರುವ ಮುಗ್ಧ ಜನರು ಸಹ ಅಧಿಕ ಸಂಖ್ಯೆಯಲ್ಲೇ ಕಾಣಸಿಗ್ತಿದ್ದಾರೆ. ಈ ಕುರಿತು ಪೊಲೀಸ್ ಇಲಾಖೆ ಎಷ್ಟೇ ಜಾಗೃತಿ ಮೂಡಿಸಿದ್ರೂ ವಂಚಕರ ಬಣ್ಣ ಬಣ್ಣದ ಮಾತಿಗೆ ಹಣ ಕಳೆದುಕೊಳ್ಳುವವರು ಯಾಮಾರ್ತಿದ್ದಾರೆ ಎಂಬುದು ಅಸಲಿ ಸತ್ಯ. ಇತ್ತೀಚಿನ ಪ್ರಕರಣಗಳಲ್ಲದೆ ಹಳೆಯ ವಂಚನೆ ಪ್ರಕರಣಗಳು ಹಳ್ಳ ಹಿಡಿದಿರುವುದು ಮೋಸವಾದ ಗ್ರಾಹಕರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. ಕಳೆದೊಂದು ವರ್ಷಗಳ ಹಿಂದೆ ವಾಣಿವಿಲಾಸ ರಸ್ತೆಯಲ್ಲಿದ್ದ ಶ್ರೀ ಪರ್ಫೆಕ್ಟ್ ವೆಂಚರ್ಸ್ ಎಂಬ ಟ್ರೇಡಿಂಗ್ ಕಂಪನಿ ನಗರದ ಸಾರ್ವಜನಿಕರ ಬಳಿ ಅಧಿಕ ಲಾಭದಾಸೆ ಮತ್ತು ಟ್ರೇಡ್ ಮಾರ್ಕೆಟ್ 100% ಲೀಗಲ್ ಎಂದು ನಂಬಿಸಿ ಶೇರ್ಸ್ಗಳ ಮೇಲೆ ಇನ್ವೆಸ್ಟ್ ಹೆಸರಿನಲ್ಲಿ ನೂರಾರು ಜನರಿಂದ ಕೋಟ್ಯಾಂತರ ರೂಪಾಯಿ ಹಣ ಪಡೆದು ಇತ್ತ ಶೇರ್ಸ್ ಕೊಡದೆ ಅತ್ತ ಹಣವನ್ನು ವಾಪಸ್ ನೀಡದೆ ಸಾರ್ವಜನಿಕರಿಂದ ಬಂದ ಹಣದಲ್ಲಿ ಆಸ್ತಿ ಮಾಡಿ ಬಿಂದಾಸ್ ಲೈಫ್ ಲೀಡ್ ಮಾಡ್ತಿದ್ರು. ಜನರು ಯಾವಾಗ ಇನ್ವೆಸ್ಟ್ ಮಾಡಿದ ಹಣ ವಾಪಸ್ ಕೇಳಲು ಬಂದ್ರೋ ಆವಾಗ ಶುರುವಾಯಿತು ಇವರ ಅಸಲಿ ಆಟ. ಶ್ರೀ ಪರ್ಫೆಕ್ಟ್ ವೆಂಚರ್ಸ್ ಕಂಪನಿಯ ರವಿತೇಜ ಅಲಿಯಾಸ್ ಪ್ರಶಾಂತ್ ಮತ್ತವನ ಪತ್ನಿ ದುಡ್ಡಿನ ದುರಾಸೆಗೆ ಅಮಾಯಕರಿಗೆ ವಂಚಿಸಲು ಮೈಸೂರಿನಿಂದ ಕಾಲ್ಕಿತ್ತಿದ್ದರು. ಮೊದಮೊದಲು ಫೋನ್ ಕರೆ ಸ್ವೀಕರಿಸುತ್ತಿದ್ದ ದಗಲ್ಬಾಜಿ ಗಂಡ ಹೆಂಡತಿ ಕೆಲ ದಿನಗಳ ನಂತರ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ರು. ಇದರಿಂದ ದಿಕ್ಕೆಟ್ಟ ಗ್ರಾಹಕರು ಪೊಲೀಸ್ ದೂರು ನೀಡಿ ವಂಚಕರಿಂದ ಹಣ ವಾಪಸ್ ಕೊಡಿಸುವಂತೆ ಮನವಿ ಮಾಡಿದ್ರು. ದೂರು ಪಡೆದು ಬಡ್ಸ್ ಕಾಯ್ದೆಯಡಿ ಪ್ರಕರಣ ದಾಖಲಿಸಿದ ಖಾಕಿ ಪಡೆ ವಂಚಕರನ್ನು ಬಂಧಿಸಲು ಮೀನಾಮೇಷ ಎಣಿಸುತ್ತಿದೆ ಎಂದು ಮೋಸ ಹೋದವರು ಆರೋಪ ಮಾಡ್ತಿದ್ದಾರೆ. ಶ್ರೀ ಪರ್ಫೆಕ್ಟ್ ವೆಂಚರ್ಸ್ ಕಂಪನಿ ಎಂದು ರಾಜಾರೋಷವಾಗಿ ಬೋರ್ಡ್ ಹಾಕಿ ಜನರನ್ನು ಆಕರ್ಷಿಸಿ ವಂಚಿಸಿದ್ದಾರೆ. ಸಂಬಂಧಪಟ್ಟ ಇಲಾಖೆಗಳು ಈ ಕಚೇರಿಯ ಅನುಮತಿ ಪತ್ರ ಮತ್ತು ಸಂಬಂಧಪಟ್ಟ ದಾಖಲೆ ಪರಿಶೀಲಿಸದೆ ಮೌನವಾಗಿದ್ದದ್ದೇ ಮೋಸಕ್ಕೆ ಕಾರಣವಾಗಿದೆ.
ಮತ್ತೊಂದೆಡೆ ಆರಕ್ಷಕರು ಬಡ್ಸ್ ಕಾಯ್ದೆಯಡಿ ಪ್ರಕರಣ ದಾಖಲಿಸಿದ್ದಾರಷ್ಟೇ. ಆದರೆ ಆಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳದೆ ವಂಚಕ ಪ್ರಶಾಂತ್ ಅಲಿಯಾಸ್ ರವಿತೇಜನನ್ನು ಬಂಧಿಸದೆ ಸೈಲೆಂಟ್ ಆಗಿದ್ದಾರೆ. ಇದರರ್ಥ ಏನು ಸರಿ ಎಂದು ಮಾಧ್ಯಮಗಳನ್ನೇ ಪ್ರಶ್ನಿಸುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಈ ಚೋರ್ ಫ್ಯಾಮಿಲಿ ನವಚೈತನ್ಯ ಗೃಹ ನಿರ್ಮಾಣ ಸಹಕಾರ ಸಂಘದ ಹೆಸರಿನಲ್ಲಿ ಜನರಿಂದ ಹಣ ಕಲೆಕ್ಟ್ ಮಾಡಿದ ಪ್ರಾಪರ್ಟಿ ನೀಡುವ ಆಸೆ ತೋರಿಸಿ ಉಂಡೆನಾಮ ಹಾಕಿದ್ದಾರೆ. ಅಸಲಿಗೆ ಈ ಸಹಕಾರ ಸಂಘವನ್ನು ನೋಂದಣಿಯನ್ನೇ ಮಾಡಿಸಿಲ್ಲ. ಇದರರ್ಥ ಪ್ರೀ ಪ್ಲಾನ್ ಚೀಟಿಂಗ್ ಎಂಬುದು ಪ್ರತಿಯೊಬ್ಬರಿಗೂ ತಿಳಿದಿದೆ. ಇನ್ನು ಈ ದಗಲ್ಬಾಜಿ ಗಂಡ ಹೆಂಡತಿ ತಮ್ಮ ಆಸ್ತಿಯನ್ನೆಲ್ಲ ಮಾರಾಟ ಮಾಡಿ ವಿದೇಶಕ್ಕೆ ಹಾರಲು ಸಿದ್ಧವಾಗ್ತಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಇದಕ್ಕೂ ನಮಗೂ ಸಂಬಂಧವಿಲ್ಲ ಎಂಬಂತೆ ಕಣ್ಮುಚ್ಚಿ ಕುಳಿತಿದ್ದಾರೆ ಪೊಲೀಸರು. ಬಡ್ಸ್ ಆಕ್ಟ್ನಲ್ಲಿ ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕಿ ವಂಚನೆಗೊಳಗಾದವರಿಗೆ ನ್ಯಾಯ ಕೊಡಿಸಬಹುದು. ಆದರೂ ಖಾಕಿ ಪಡೆ ಮಾತ್ರ ತುಟಿಕ್ ಪಿಟಿಕ್ ಎನ್ನುತ್ತಿಲ್ಲ ಯಾಕೆ ಎಂಬುದು ಮೋಸ ಹೋದವರ ಪ್ರಶ್ನೆಯಾಗಿದೆ. ಇವರ ಈ ಪ್ರಶ್ನೆಗೆ ಉತ್ತರಿಸಬೇಕಾದವರು ಮಾತ್ರ ಸಬೂಬು ಹೇಳ್ತಾ ದಿನ ಕಳೆಯುತ್ತಿರುವುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ.